ನನ್ನೆಲ್ಲ ವೀಕ್ಷಕರಿಗೆ ಕನ್ನಡದ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು ಮತ್ತೆ ಶನೇಶ್ವರ ಸ್ವಾಮಿ ಕ್ಷೇತ್ರ ಛಾಯಾನಗರಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಈ ಶನೇಶ್ವರ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿ ಶ್ರೀ ಕ್ಷೇತ್ರ ಇಲ್ಲಿಗೆ ಮತ್ತೊಮ್ಮೆ ಕರ್ಕೊಬರೋದಕ್ಕೆ ಒಂದು ಕಾರಣ ಇದೆ. ಆ ಕಾರಣ ಏನು ಅಂದರೆ, ನಾನು ಹೋದ ವಿಡಿಯೋದಲ್ಲಿ ಹಾಕಿದ್ದ ಹಾಗೆ ಆ ವಿಡಿಯೋದಲ್ಲಿ ಎಲ್ಲವೂ ಕೂಡ ವೈಟ್ ಆ್ಯಂಡ್ ಬ್ಲ್ಯಾಕ್ ಥರ ಇತ್ತು. ಆದರೆ ಈಗ ಬಣ್ಣಗಳಿಂದ ಕಂಗೊಳಿಸುತ್ತಿರುವ ಈ ದೇವಸ್ಥಾನದ ಒಳಾಂಗಣ ಚಿತ್ರೀಕರಣ ಹೇಗಿದೆ ಅಂತ ಪೂರ್ತಿಯಾಗಿ ವಿಡಿಯೋನ ಕೊನೆ ತನಕ ನೋಡಿ. ಛಾಯಾನಗರದ ದೇವಸ್ಥಾನದ ಮುಂಭಾಗ ಬಂದರೆ ದೇವಸ್ಥಾನದ ಆರ್ಚ್ ಸಿಗುತ್ತೆ. ಅಲ್ಲಿಂದ ವಿಶಾಲವಾದ ದೇವಸ್ಥಾನದ ಆವರಣ ನಮ್ಮ ಕಣ್ ತುಂಬಿಕೊಳ್ಳುತ್ತೆ. ವೀಕ್ಷಕರೇ, ನೀವೆಲ್ಲ ಬ್ಯುಸಿಯಾಗಿರೋ ಸಿಟಿಲಿದ್ದೀರೋ ಅಥವಾ ಫ್ರೀ ಆಗಿರೋ ಹಳ್ಳಿಲಿದ್ದೀರೋ ನನಗೆ ಗೊತ್ತಿಲ್ಲ. ಆದರೆ ಈ ವಿಶಾಲವಾದ ದೇವಸ್ಥಾನನ ಒಂದು ಸಲ ಬಂದು ವೀಕ್ಷಣೆ ಮಾಡಿ. ನಿಮ್ಮ ಯಾವುದೇ ರೀತಿಯ ತೊಂದರೆಗಳು, ಶಾಂತಿ ಇಲ್ಲದ ಮನಸ್ಸು ಎಲ್ಲವೂ ಕೂಡ ಇಲ್ಲಿ ತುಂಬ ಶಾಂತಯುತವಾಗಿ ಇರುತ್ತೆ. ಇಲ್ಲಿ ಎದುರುಗಡೆ ಕಾಣಿಸ್ತಿರುವ ಸ್ಟ್ಯಾಚ್ಯೂ ಬೃಹದಾಕಾರದ ಆಂಜನೇಯನ ಪ್ರತಿಮೆ.
ಇದರ ಒಳಗೆ ಹೋದರೆ ಆಂಜನೇಯನ ದೇವಸ್ಥಾನ ಇದೆ. ಮತ್ತು ಎದುರುಗಡೆ ಬಂದರೆ ಇಲ್ಲಿ ಸಣ್ಣದೊಂದು ಉದ್ಯಾನವನ ಇದೆ. ಈ ಉದ್ಯಾನವನದಲ್ಲಿ ಋಷಿಮುನಿಗಳು ಯಾಗ ಯಜ್ಞಾದಿಗಳನ್ನ ಮಾಡ್ತಾ ಇದ್ದಾರೆ. ಹಾಗೂ ಇಲ್ಲಿ ಒಂದು ಕೊಳವೆ ಬಾವಿ ಕೂಡ ಇದೆ. ಅದರ ಮೇಲೆ ಶಿವನ ಪ್ರತಿಮೆ ಕೂಡ ಇದೆ. ಈ ಬಾವಿಯಿಂದ ಬಲಭಾಗಕ್ಕೆ ಬಂದರೆ ನಿಮಗೆ ಶನೇಶ್ವರ ದೇವಸ್ಥಾನದ ಒಳಗೆ ಗರ್ಭಗುಡಿಯಲ್ಲಿ ನಿಂತಿರುವಂತಹ ಶನೇಶ್ವರ ಸ್ವಾಮಿಯ ಪ್ರದರ್ಶನವಾಗುತ್ತದೆ. ಹಾಗೆ ಸನ್ನಿಧಿಯ ಹಿಂದಿನ ದ್ವಾರಕ್ಕೆ ಬಂದರೆ ಅಲ್ಲಿ ಭದ್ರಕಾಳಿ ಅಮ್ಮನವರ ದೇವಸ್ಥಾನ ಕೂಡ ನಮಗೆ ಸಿಗತ್ತೆ. ಇಲ್ಲಿಯೂ ಕೂಡ ದೇವಿಯ ದರ್ಶನ ಹಾಗೂ ಆಶೀರ್ವಾದವನ್ನು ನಾವು ಪಡೆದುಕೊಳ್ಳಬಹುದು. ವೀಕ್ಷಕರೇ, ನಿಮಗೆ ಈ ದೇವಸ್ಥಾನದ ಪೂರ್ತಿ ವಿಳಾಸ ಹಾಗೂ ರಸ್ತೆಗಳ ಮಾರ್ಗ ಎಲ್ಲವೂ ನಿಮಗೆ ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡುತ್ತೇನೆ. ವೀಕ್ಷಕರೇ, MARS MARUTI YouTube ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆನಂತರ ನೀವು ನಮ್ಮ ಎಲ್ಲ ವೀಡಿಯೋಗಳನ್ನು ನಿಮ್ಮ ಮೊಬೈಲ್ ಪರದೆಗಳ ಮೇಲೆ ನೋಡ್ಕೋಬೋದು.
ವೀಕ್ಷಕರೇ, ಮುಖ್ಯವಾದ ಒಂದು ಮಾಹಿತಿ ಹೇಳಬೇಕು. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಶನೇಶ್ವರ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಗಳಿರುತ್ತೆ. ಹಾಗೂ ಇಲ್ಲಿ ತಡೆ ಒಡೆಯೋದು ಮತ್ತು ನಿಮಗೆ ಯಾವುದೇ ಥರದ ಆಗದೇ ಇರುವಂಥ ದುಷ್ಟಶಕ್ತಿಗಳು ಏನಾರ ಇದ್ದರೆ ಅದನ್ನು ಕೂಡ ಇಲ್ಲಿ ತಡೆ ಹಿಡಿಯಲಾಗುತ್ತದೆ. ಅದಕ್ಕೆ ಗುರುಗಳು ಪರಿಹಾರವನ್ನು ಕೂಡ ತಿಳಿಸಿಕೊಡುತ್ತಾರೆ. ಹಾಗೆ ಆ ಸನ್ನಿಧಿಯಿಂದ ಮುಂದೆ ಬಂದರೆ ಸೋಮೇಶ್ವರ ಸ್ವಾಮಿ ಅಂದರೆ ಈಶ್ವರನ ಸನ್ನಿಧಿ ಕೂಡ ಇಲ್ಲಿ ನಮಗೆ ಕಾಣುತ್ತೆ. ಇದು ಕೂಡ ಸುಂದರವಾದ ದೇವಸ್ಥಾನ. ವೀಕ್ಷಕರೇ, ಈ ಟೆಂಪಲ್ನ ವಿಳಾಸನ ನೀವು ನೋಟ್ ಮಾಡ್ಕೊಳ್ಳಿ. ಯಾವುದೇ ಊರಿಂದ ಬಂದರೂ ಶಿವಮೊಗ್ಗ ಬಸ್ ಸ್ಟ್ಯಾಂಡು, ಅಲ್ಲಿಂದ ayanuru ಬಸ್ ಹತ್ತಬೇಕು ಅಥವಾ ಹಾರನಹಳ್ಳಿಗೆ ಡೈರೆಕ್ಟ್ ಬಸ್ ಸಿಕ್ಕರೆ ಬಸ್ ಹತ್ಕೊಂಡು ಬಂದರೆ ಅಲ್ಲಿಂದ ಲೆಫ್ಟ್ ಸೈಡಲ್ಲಿ ಟೂ ಆ್ಯಂಡ್ ತ್ರೀ ಹಾಫ್ ಕಿಲೋಮೀಟ್ರಲ್ಲಿ ನಿಮಗೆ ಛಾಯಾನಗರಕ್ಕೆ ಎಂಟ್ರೆನ್ಸ್ ಸಿಗುತ್ತೆ. ಅಲ್ಲಿ ಈ ದೇವಸ್ಥಾನ ಇರುತ್ತೆ. ನನ್ನ ಈ ವಿಡಿಯೋಗೆ ಪೂರ್ತಿ ಸಹಕರಿಸಿದ ಛಾಯಾನಗರ ಹಾಗೂ ಶನೇಶ್ವರ ಆಂಜನೇಯ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿದಂಥ ನನ್ನೆಲ್ಲ ವೀಕ್ಷಕರಿಗೂ ಕೂಡ thank you.